ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಕೆಆರ್ ವನಂ ಶ್ರೀರಾಮ ಸೇವಾ ಅರಸು ಮಂಡಳಿ ಮೂರನೇ ಮುಖ್ಯ ರಸ್ತೆಯಲ್ಲಿ ಶ್ರೀ ಸ್ವರ್ಣಗೌರಿ ದೇವಿಯ ಉದ್ಯಾಪನೆ ಸಮಿತಿ ವತಿಯಿಂದ ಮೂವತ್ನಾಲ್ಕು ಅರಸು ಮಹಿಳೆಯರಿಂದ ಸಾಮೂಹಿಕವಾಗಿ ಶ್ರೀ ಸ್ವರ್ಣಗೌರಿ ಉದ್ಯಾಪನೆ ಮಹೋತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪೂಜಾ ಕಾರ್ಯಕ್ರಮ, ಪೂರ್ಣಾಹುತಿ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಶ್ರೀ ಎಂಎಲ್ ವರ್ಚಸ್ವಿ ಶ್ರೀಕಂಠ ಸಿದ್ದಲಿಂಗರಾಜೇ ಅರಸ್ ಮಠಾಧಿಪತಿಗಳು, ಮಂಟೇಸ್ವಾಮಿ ಮಠ, ಹೊನ್ನಾಯಕನಹಳ್ಳಿ, ಮಳವಳ್ಳಿ ತಾಲೂಕು, ಶ್ರೀ ಜ್ಞಾನನಂಜ ಚೆನ್ನರಾಜೇ ಅರಸ್ ಮಹಾ ಮಠಾಧಿಪತಿಗಳು, ಶ್ರೀ ಮಂಟೇಸ್ವಾಮಿ ಮಠ, ಬೊಪ್ಪೇಗೌಡನಪುರ, ಮಳವಳ್ಳಿ ತಾಲೂಕು, Shri B N Jagadish Bahadur, doctor M G R Aras ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶುಭ ದಿನ ನಮ್ಮ ಅರಸು ಜನಾಂಗದ ಎಲ್ಲ ಹಿರಿಯರು, ಸದಸ್ಯರೆಲ್ಲ ಸೇರಿ ಆ, ಸ್ವರ್ಣಗೌರಿ ವ್ರತದ ಅಂಗವಾಗಿ ಒಂದು ಉತ್ತಮವಾದಂತಹ ಆ, ಕಾರ್ಯಕ್ರಮನ ಈ mysuru ಲ್ಲಿ ಹಮ್ಮಿಕೊಂಡಿದ್ರು. ಆ, ಮೂವತ್ತು ನಾಲ್ಕು ಜನ ಮುತ್ತೈದೆಯರು ಈ ಒಂದು ಕಾರ್ಯಕ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ದಿನ ಸತತವಾಗಿ ಆ, ತಾಯಿ ಸ್ವರ್ಣಗೌರಿಯ ಆ, ಒಂದು ಆಹ್ವಾನ ಮಾಡಿ ಆ, ಶಾಸ್ತ್ರೋಕ್ತವಾಗಿ ಆ, ಒಂದು ವ್ರತವನ್ನು ಆಚರಣೆ ಇವತ್ತು ಮಾಡಿದ್ದಾರೆ. ಆ, ಈ ಈ ಒಂದು ಆ, ಕಾರ್ಯಕ್ರಮನ ಜನಾಂಗದ ಹಲವಾರು ಸದಸ್ಯರು ಎಲ್ಲರೂ ಸೇರಿ, ಅದು ಮುಖ್ಯವಾಗಿ ಯುವಕರು ಭಾಗವಹಿಸಿ ಆ, ನಮ್ಮ ಆ, ಪ್ರಾಚೀನವಾದಂತಹ ಪರಂಪರೆ, ನಮ್ಮ ಆಚರಣೆಗಳನ್ನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಅದೇ ರೀತಿ ಆ, ಸಾಮೂಹಿಕವಾಗಿ ಹತ್ತಾರು ಜನ ಸೇರಿ ಒಂದು ಹಬ್ಬನ ಆಚರಣೆ ಮಾಡೋಂಥದ್ದು ಆ, ಮುಂದಿನ ದಿನಗಳಲ್ಲಿ ಮಾಡೋದಕ್ಕೆ ಒಂದು ಪ್ರಯೋಗದ ಥರ ಈ ಸತಿ ಆ, ನಮ್ಮ ಆ, ಬಹದ್ದೂರ್ ಅವರ ಚೌಲ್ಟ್ರಿಲಿ ಆ, ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆ, ನಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ನನಗೂ ಒಂದು ಅವಕಾಶ ಇವತ್ತು ಆ, ತಾಯಿಯ ಒಂದು ಆ, ಆ, ಕೃಪೆಗೆ ಆ ಒಂದು ವ್ರತದಲ್ಲಿ ಭಾಗವಹಿಸೋಕ್ಕೆ ಸಿಕ್ಕಿದೆ. ಆ, ಇಲ್ಲಿ ಬಂದಂತಹ ಪ್ರತಿಯೊಬ್ಬರಿಗೂ ಸ್ವರ್ಣಗೌರಿಯ ಒಂದು ಕೃಪೆ ಆಶೀರ್ವಾದ ಸದಾ ಕಾಪಾಡಲಿ ಅಂತ ಹೇಳ್ತಾ, ಹಾಗೆ ನಾಡಿನ ಸಮಸ್ತ ಜನತೆಗೆ ಆ, ನಮ್ಮ ಈ ನವರಾತ್ರಿ ಆ, ಅಂಗವಾಗಿ ತಾಯಿ ಚಾಮುಂಡೇಶ್ವರಿಯ ಕೃಪೆ ಆಶೀರ್ವಾದ ಸದಾಕಾಲ ಎಲ್ಲರನ್ನೂ ಕಾಪಾಡಲಿ ಅಂತ ಒಂದು ಶುಭವನ್ನ ಕೋರ್ತೀನಿ ನಿಮಗೆ.
ಈ ದಿನದ ಕೇಂದ್ರ ಬಿಂದುವಾದಂತಹ ಗೌರಿ ಸ್ವರ್ಣಗೌರಿ ದೇವಿಯನ್ನು ಹಾಗೂ ನಮ್ಮ ಮೂರೂರು ತ್ರಿಪುರಸುಂದರಿ ದೇವಿಯ ಕೂಡ ಪ್ರಾರ್ಥನೆ ಮಾಡುತ್ತಾ ನನ್ನ ಕೆಲವು ಮಾತುಗಳನ್ನು ಸ್ವಾಗತವನ್ನು ಬಯಸುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇನೆ.
ಈ ವರ್ಷದ ಕಾರ್ಯಕ್ರಮ ನನಗೆ ತಿಳಿದ ಹಾಗೆ ನಾಲ್ಕನೇ ವರ್ಷದ ಕಾರ್ಯಕ್ರಮ. ಇದರ ಮುಂದಾಳತ್ವವನ್ನು ಸ್ವರ್ಣಗೌರಿ ದೇವಿ ಉದ್ಯಾಪನೆ ಸಮಿತಿಯ ಮುಖ್ಯ ಸಂಚಾಲಕರಾದ ಶ್ರೀಮತಿ ಶುಭಾ ಶೀಲಾ ಅರಸ್ ಅವರವರು ಮುಂದಾಳತ್ವದಿಂದ ಮಾಡಿದ್ದಾರೆ.
ಅವರ ಜೊತೆಗೆ ಅವರ ತಮ್ಮಂದಿರಾದ ದೇವರಾಜ ಅರಸ್, ದಾಸರಾಜ ಅರಸ್ ಅಲಿಯಾಸ್ ಉದಯ್ ಮತ್ತು ಅವರು ಬಂಧು ಬಳಗದವರು ಮತ್ತು ಸೇವಾ ಕರ್ತರು ಅವರ ಸಹಾಯಕರಾಗಿ ನಿಂತು ಸಹಾಯ ಮಾಡಿದ್ದಾರೆ. ಅವರೆಲ್ಲರೂ ಇದ್ದರೂ ಕೂಡ ಅದಕ್ಕೆಲ್ಲ ಒಬ್ಬರು ಮುಂದಾಳತ್ವ ಬೇಕು. ಆ ಮುಂದಾಳತ್ವ ಯಾರು ಅಂದರೆ ಶ್ರೀಮತಿ ಸುಭಾಶೀಲಾ ಅರಸ್. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಇವತ್ತು ದಿನ ಈ ತರ ದೇವತಾ ಕಾರ್ಯಕ್ರಮಗಳನ್ನು ಮಾಡುವುದು ಬಹಳ ಕಷ್ಟ. ನಿಮಗೆ ತಿಳಿದಿರೋ ಹಾಗೆ ಗಾದೆನೇ ಇದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಅದೇ ರೀತಿ ಈ ದೇವತಾ ಕಾರ್ಯನೂ ಕೂಡ ಮಾಡುವುದು ಬಹಳ ಕಷ್ಟ. ಆದರೂ ಶ್ರಮವಹಿಸಿ ಶ್ರೀಮತಿ ಶುಭಾಶೀಲಾ ಅರಸವರು ಮಾಡ್ತಾ ಬಂದಿದ್ದಾರೆ. ನಾನು ಅವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇದೇ ರೀತಿ ಶಕ್ತಿಯುತವಾಗಿ ಇನ್ನು ಮುಂದೆಯೂ ಇನ್ನೂ ವಿಜೃಂಭಣೆಯಿಂದ ಈ ಥರ ದೇವತಾ ಕಾರ್ಯಗಳನ್ನು ಮಾಡಬೇಕೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಜೊತೆಗೆ ನನಗೆ ಶ್ರೀ ಸ್ವರ್ಣಗೌರಿ ದೇವಿಯ ಉದ್ಯಾಪನಾ ಸಮಿತಿಯವರು ನನಗೆ ಸನ್ಮಾನ ಮಾಡಿದ್ದಾರೆ. ಯಾವುದಕ್ಕಾಗಿ ಸನ್ಮಾನ ಮಾಡಿದ್ದಾರೆ ಅನ್ನೋದಕ್ಕಿಂತ ಮುಂಚಿತವಾಗಿ ನನಗೆ ಈ ಮಹಾಘಟನೆಗಳ ಮುಂದೆ ವರ್ಚಶ್ರೀ ವರ್ಚಶ್ರೀ ಎಂ ಎಲ್ ವರ್ಚಶ್ರೀ ಸಿದ್ದಲಿಂಗರಾಜ ಸರ್ ಮತ್ತು ಜ್ಞಾನಾನಂದ ಚನ್ನರಾಜ ಮತ್ತು ಈ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಂ ಜಿ ಆರ್ ಅರಸ್, ದೇವರಾಜ ಅರಸ್ ಮತ್ತು ಮಹನೀಯರಿಂದ ಅವರ ಸನ್ಮುಖದಲ್ಲಿ ನಾನು ಸನ್ಮಾನವನ್ನು ಸ್ವೀಕರಿಸುವುದು ನನಗೆ ಬಹಳ ಸಂತೋಷದ ವಿಷಯವಾಗಿದೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಎರಡು ದಿನಗಳಿಂದ ಎಲ್ಲರೂ ಬಂದು ಭಾಗವಹಿಸಿ ಈ ದೇವತಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೀರಿ.
ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೆಸರೇ ಅವರದು ಶುಭ, ಮಾಡುವ ಕಾರ್ಯ ಶುಭ. ಆದ್ದರಿಂದ ತಾಯಿ ಚಾಮುಂಡೇಶ್ವರಿ ಅವರನ್ನ ಶತಾಯುಷಿಗಳನ್ನಾಗಿ ಮಾಡಲಿ. ಈಗ ಮೂವತ್ತು ಜನಕ್ಕೆ ಮಾಡ್ತಾ ಇದ್ದಾರೆ, ಮುಂದಿನ ವರ್ಷ ಮುನ್ನೂರ ನಲವತ್ತು ಜನಕ್ಕೆ ಮಂಗಳಗೌರಿ ವ್ರತ ಮಾಡುವಂತ ಒಂದು ಕಾರ್ಯ ಅವ್ರಿಗಾಗಿದೆ. ಈಗ ಕೇವಲ ವೇದಿಕೆ ಮೇಲೆ ಮೂವತ್ನಾಲ್ಕು ಜನ ಇದ್ದಾರೆ, ಹಿಂದೆ ನಾವೊಂದು ಐನೂರು ಜನ ಇದ್ದೀವಿ. ನಿಮ್ಮಲ್ಲೂ ಸಹ ಭವಿಷ್ಯದಲ್ಲಿ ಮುಂದಿನ ವರ್ಷ ಇಷ್ಟು ಜನವೂ ತಾಯಿಯ ಚಾಮುಂಡೇಶ್ವರಿ ಕೃಪೆಗೆ ಒಳಗಾಗುವಂತ ಕಾರ್ಯ ನಡೀಲಿ ಅಂತ ಹೇಳ್ತಾ ನಿಮ್ಮ ಮುಂದೆ ಎರಡೇ ಎರಡು ಮಾತು ನಿವೇದನೆ ಮಾಡ್ಕೊತೇನೆ.
ಮೊಟ್ಟ ಮೊದಲು ಒಳ್ಳೆಯ ಕೆಲಸ ಮಾಡಿದವರಿಗೆ, ಸಾಧನೆಯ ಶಿಖರದಲ್ಲಿದ್ದವರಿಗೆ, ಕಷ್ಟದಲ್ಲಿದ್ದವರಿಗೆ, ನೆರವು ನೀಡಿದವರಿಗೆ, ಸಹ ಅಸಹಾಯಕರಿಗೆ ಸಹಾಯ ಮಾಡಿದವರಿಗೆ ಅವನು ಬಹದ್ದೂರ್ ಅಂತೀವಿ. ಅದೇ ರೀತಿ ಈ ದಿನ ನಮ್ಮ ಸಮಾಜದಲ್ಲಿ ಬಹದ್ದೂರಾಗಿ ಇಡೀ ಬಹದ್ದೂರ್ ಕುಟುಂಬಕ್ಕೆ ಈ ಭವ್ಯವಾದ ಬಂಗಲೆಯನ್ನು ಕಟ್ಟಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಆಶ್ರಯದಾತರಾಗಿರುವ ಬಹದ್ದೂರ್ ಕುಟುಂಬಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಯಾಕೆ ಅಂದ್ರೆ ರಾಜಮನೆತನ ಈ ದಿನ ಒಂದು ಶುಭ ಸಂದರ್ಭ. ಜೀವನದಲ್ಲಿ ಸಾವಿರಾರು ಸಮಾರಂಭಗಳಲ್ಲಿ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಕಾಸರಗೋಡಿನಲ್ಲಿ ಭಾಗವಹಿಸಿದ್ದೇನೆ. ಆದರೆ ಪೂಜ್ಯರ ಸನ್ನಿಧಾನದಲ್ಲಿ ಕೆಲವೇ ಬೆರಳೆಣಿಕೆ ಸಮಾರಂಭ, ಅದರಲ್ಲೂ ಈ ದಿನ ವಿಶಿಷ್ಟವಾದದ್ದು. ಯಾರು ಈ ಸಮುದಾಯಕ್ಕೆ ಸರ್ವಸ್ವವನ್ನು ನೀಡುವುದರ ಮುಖಾಂತರ ಗಳಿಸುವುದರಲ್ಲಿ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವವನ್ನು ಧ್ಯೇಯ ಇಟ್ಕೊಂಡಿದ್ದಾರೆ. ಬಹದ್ದೂರವರ ಒಂದು ನಿಯೋಜಿತ ಕಲ್ಪನೆ ಯೋಜನೆಯಿಂದಾಗಿ ಸಾವಿರಾರು ಜನ ವಿದ್ಯಾರ್ಥಿಗಳು ದೇಶ ಮಾತ್ರ ಅಲ್ಲ, ವಿದೇಶಗಳಲ್ಲಿಯೂ ಸಹ ನಮ್ಮ ಜನಾಂಗದ ಒಂದು ಮಹತ್ವವನ್ನ, ಧ್ಯೇಯವನ್ನ ಕೊಂಡಾಡುವಂತ ಶಕ್ತಿ ಅವರು ಕೊಟ್ಟಿದ್ದಾರೆ. ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಒಬ್ಬ ಮನುಷ್ಯ, ಒಂದು ಸಂಘ, ಒಂದು ಸಂಸ್ಥೆ, ಒಂದು ಯಾವುದೇ ವಿಭಾಗ ಮುಂದುವರಿಬೇಕಾದ್ರೆ ದೇವರ ರಕ್ಷಣೆ ಇರಬೇಕು, ದೈವ ರಕ್ಷಣೆ. ದೈವ ರಕ್ಷಣೆ ಇಲ್ಲದಿದ್ದರೆ ಈ ಸಮಾಜದಲ್ಲಿ ಏನೂ ಆಗಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ನಿಮ್ಮ ಮುಂದೆ ಇದೆ.
ವ್ರತ ಅಂಗವಾಗಿ ಭಾಗವಹಿಸಿ ಬಂದಿರುವಂತಹ ನನ್ನೆಲ್ಲ ಬಂಧುಗಳೇ, ಆತ್ಮೀಯರೇ, ಮೊದಲನೇದಾಗಿ ತಮಗೆಲ್ಲ ಬಹುಶಃ ಗೊತ್ತಿರೋ ವಿಚಾರ, ನಮ್ಮ ಡಾಕ್ಟರ್ ಎನ್ ಟಿ ಆರ್ ಅವರು ಮಾತಾಡಿದ ಮೇಲೆ ಮಿಕ್ಕವ್ರು ಮಾತಾಡೋದಕ್ಕೇನು ಸಬ್ಜೆಕ್ಟ್ ಬಿಟ್ಟಿರಲ್ಲ, ಎಲ್ಲ ಅವರೇ ಹೇಳ್ಬಿಟ್ಟಿರ್ತಾರೆ. ಆದ್ರೂ ಕೂಡ ಈ ಒಂದು ಶುಭ ದಿನ, ಈ ಒಂದು ನವರಾತ್ರಿಯ ಸಮಯದಲ್ಲಿ ತಾವೆಲ್ಲರೂ ಸೇರಿ ನಮ್ಮ ಸುಭಾಷ್ ಅವರ ಕುಟುಂಬದವರ ಒಂದು ನೇತೃತ್ವದಲ್ಲಿ ನಮ್ಮ ಸಮಾಜದ ಎಲ್ಲ ಸದಸ್ಯರು, ಅದು ಮುಖ್ಯವಾಗಿ ಯುವಕರನ್ನ ನೋಡಿ ಬಹಳ ಸಂತೋಷ ಆಗ್ತಾ ಇದೆ. ತಾವೆಲ್ಲರೂ ಸೇರಿ ಆ ತಾಯಿ ಸ್ವರ್ಣಗೌರಿಯ ಒಂದು ವ್ರತವನ್ನ ಎರಡು ದಿನ ಒಂದು ಶ್ರದ್ಧಾ ಭಕ್ತಿಯಿಂದ ತಾವೆಲ್ಲರೂ ನಡೆಸಿರೋದು ಬಹಳ ಒಂದು ಸಂತೋಷ ತಂದಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಈ ಒಂದು ಆಧುನಿಕ ಜಗತ್ತು ಒಂದು ವೇಗವಾದಂತಹ ಜೀವನವನ್ನು ನಡೆಸಬೇಕಾದ್ರೆ ನಮ್ಮ ನಮ್ಮ ಸಂಪ್ರದಾಯಗಳು, ನಮ್ಮ ಪದ್ಧತಿಗಳು ಅದನ್ನೆಲ್ಲ ಎಲ್ಲೋ ಮರ್ತು ಹೋಗಿರ್ತೀವಿ.
ಈ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳು, ಮುಂಚೆ ಕುಟುಂಬದ ಮನೆ, ಕುಟುಂಬ ಅಂತ ಹೇಳಿದ್ರೆ ಅಜ್ಜ ಅಜ್ಜಿಯಿಂದ ಹಿಡಿದು ಮೊಮ್ಮಕ್ಕಳವರೆಗೂ ಒಂದು ಮನೆಯಲ್ಲಿ ಹತ್ತು ಹದಿನೈದು ಜನ ಇರೋರು. ಈ ತರ ಹಬ್ಬದ ಆಚರಣೆಗಳ ತುಂಬಾ ಸುಲಭವಾಗಿ ಸುಲಭದಿಂದ ನಡ್ಕೊಂಡು ಹೋಗ್ತಾ ಇತ್ತು ಹಿಂದೆ. ಇವತ್ತು ನಾವೆಲ್ಲರೂ ನಮ್ಮ ಉದ್ಯೋಗಕ್ಕಾಗಿ, ಒಂದು ಓದೋದಕ್ಕಾಗಿ ಬೇರೆ ಬೇರೆ ಜಾಗಕ್ಕೆ ಹೋಗಿ, ಬೆಂಗಳೂರು ಇರ್ಬೋದು, ವಿದೇಶಕ್ಕೆ ಇರ್ಬೋದು, ಎಲ್ಲದಕ್ಕೂ ಹೋಗಿ ಈಗೆಲ್ಲ ಚಿಕ್ಕ ಕುಟುಂಬಗಳು, ಒಬ್ರು ಇಬ್ರು ಒಬ್ರು ಇಬ್ರು ಇರುವಂತಹ ಒಂದು ಮನೆಗಳೀಗ ನಾವು ನೋಡ್ತಿರೋಂಥದ್ದು. ಸೊ ಅಲ್ಲಿ ಹೋದಾಗೆಲ್ಲ ನಮ್ಮ ಹಿಂದೆ ಇದ್ದಂತಹ ಪದ್ಧತಿಗಳು, ಸಂಪ್ರದಾಯಗಳು, ಹಬ್ಬಗಳು, ಆಚರಣೆಗಳೆಲ್ಲ ಎಲ್ಲೋ ಮಾಡೋದಕ್ಕೆ ಕೆಲವು ಜನ ಕಷ್ಟ ಆಗಿ ಬಿಟ್ಟು ಹೋಗಿರ ಬಿಟ್ಟು ಹೋಗಿರ್ತಾರೆ. ಇಲ್ಲ ಹಿರಿಯರು ಕೆಲವು ಸಂದರ್ಭದಲ್ಲಿ ಬಹುಶಃ ಹಿರಿಯರು ಮಕ್ಕಳಿಗೆ ಹೇಳ್ಕೊಡದೆ ಆ ಒಂದು ಸಂಪ್ರದಾಯ ಎಲ್ಲೋ ಮರ್ತೋಗಿರಂತಹ ಹಲವಾರು ಸಂಗತಿಗಳನ್ನ ನಾವು ಗಮನಿಸಿದೀವಿ, ನೋಡಿದೀವಿ. ಇವತ್ತು ಇದನ್ನೆಲ್ಲ ನಾವು ನಮ್ಮ ಹೆಮ್ಮೆ, ನಮ್ಮ ಪರಂಪರೆ ಅಂತ ಹೇಳಿದ್ರೆ ನಮ್ಮ ಹೆಮ್ಮೆ, ನಮ್ಮ ಭಾಷೆ ಆಗಲಿ, ನಮ್ಮ ನುಡಿಗಳಾಗ್ಲಿ, ನಮ್ಮ ಸಂಸ್ಕೃತಿ ಆಗಲಿ, ನಮ್ಮ ಪದ್ಧತಿಗಳಾಗ್ಲಿ, ಅದನ್ನೆಲ್ಲ ನಾವು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೆ ಇದನ್ನ ಅವರು ನಡ್ಸ್ಕೊಂಡು ಹೋಗೋದಕ್ಕೆ ಮಾಡಬೇಕಾಗಿರೋದು ನಮ್ಮ ನಿಮ್ಮ ಎಲ್ಲರ ಕರ್ತವ್ಯ. ಇದೇ ರೀತಿ ಸಾಮೂಹಿಕವಾಗಿ ಒಂದು ಕಾರ್ಯಕ್ರಮನ ಮಾಡಿದಾಗ ಒಬ್ರು ಇಬ್ರು ಮಾಡೋದಕ್ಕೆ ಕಷ್ಟ ಆದ್ರೂ ಮನೆಯಲ್ಲಿ ಹೀಗೆ ಹತ್ತಾರು ಜನ ಸೇರಿ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ಒಂದು ಏಕತೆ ಅನ್ನೋದು ನಮ್ಮ ಒಂದು ಜನಾಂಗದಲ್ಲಿ ನಾವು ನೋಡಬಹುದು. ಅದ್ರ ಜೊತೆಗೆ ಇವತ್ತು ನಾನು ಈ ಒಂದು ಸಭಾಂಗಣಕ್ಕೆ ಬಂದಾಗ ಇದೊಂದು ಪಬ್ಲಿಕ್ ಇವೆಂಟ್ ಅಂತ ನಾನು ಬರಲಿಲ್ಲ, ಮನೆ ಕಾರ್ಯಕ್ರಮ ಅಂತ ಹೇಳಿ ಬಂದಿದ್ದು. ಅದೇ ರೀತಿ ಎಲ್ಲರೂ ಸೇರಿರೋದ್ರಿಂದ ಇದು ಒಂದು ಮನೆಯಲ್ಲಿ ಯಾವ ರೀತಿ ಒಂದು ಕಾರ್ಯಕ್ರಮ, ಅದೇ ಒಂದು ಶೋಭೆ, ಅದೇ ಒಂದು ಆ ಏನಂತಾರೆ ಒಂದು ವರ್ಚಸ್ಸು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದನ್ನ ಇದೇ ರೀತಿ ಉಳಿಸ್ಕೊಂಡು ಬರ ದಿನಗಳಲ್ಲಿ ನಮ್ಮ ಜನಾಂಗಕ್ಕೆ ಸಂಬಂಧಪಟ್ಟಂತಹ ಯಾವ ಆಚರಣೆಗಳಿದೆ, ಹಬ್ಬಗಳಿದೆ, ಅವನ್ನೆಲ್ಲ ಇದೇ ರೀತಿ ಮನೇಲಿ ಆಗದೆ ಹೋದ್ರೂ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಸಾಮೂಹಿಕವಾಗಿ ನಮ್ಮ ನವರಾತ್ರಿ ಕಾರ್ಯಕ್ರಮಗಳಿರ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಒಂಬತ್ತು ದಿನ ಹತ್ತು ದಿನ ಇಲ್ಲೇನೆ ನಾವು mysuru ಅರಮನೆಯಲ್ಲಿ ಹಿಂದೆಯಿಂದ ಪದ್ಧತಿಗಳು ಕಾರ್ಯಕ್ರಮಗಳೇನು ನಡ್ಸ್ಕೊಂಡ್ ಬರ್ತಿದಾರೋ ಅದೇ ರೀತಿ ಇಲ್ಲೂ ಮಾಡೋದಕ್ಕೊಂದು ಅವಕಾಶ ಇರುತ್ತೆ. ಬೇರೆ ಯಾವುದೇ ಕಾರ್ಯಕ್ರಮ ಇರ್ಬೋದು, ನಮ್ಮ ಸ್ವರ್ಣಗೌರಿ ವ್ರತ, ಅದೇ ರೀತಿ ಇನ್ನು ಹಲವಾರು ಹಬ್ಬಗಳು ಏನೇನು ನಾವು ಬಿಟ್ಟು ಹೋಗಿದೀವೋ ಅಥವಾ ಮರ್ತು ಹೋಗಿದೀವೋ ಅಥವಾ ಮಾಡೋದಕ್ಕೆ ಕಷ್ಟ ಆಗ್ತಿದೋ ಅಂಥವ್ರಿಗೆಲ್ಲ ಒಂದು ಆಹ್ವಾನ ನೀಡಿ ಇಲ್ಲಿ ಕಾರ್ಯಕ್ರಮಗಳನ್ನ ನಡೆಸಿದಾಗ ಅದಕ್ಕೊಂದು ಒಂದು ಸ್ಫೂರ್ತಿ ಕೊಟ್ಟಂಗಾಗತ್ತೆ, ಒಂದು ಜೀವ ತುಂಬಿದಂಗಾಗತ್ತೆ.
ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎನ್ ಜಿ ಆರ್ ಅರಸ್ ಅವರು ಹೇಳಿದ್ರು ಏನಂತ ಅಂತ ಹೇಳಿದ್ರೆ, ನಮ್ಮ ಈ ಒಂದು ಜನಾಂಗ ಬಹಳ ಒಂದು ಆ, ಪುಟ್ಟ ಜನಾಂಗ. ಈ ಎಲ್ಲ ಹುಡುಗರು ಒಂದು ಐವತ್ತರವತ್ತು ಸಾವಿರ ಜನ ಬಹುಶಃ ಇರಬಹುದು. ನಾವೆಲ್ಲ ಜೊತೆ ನಿಂತು ಒಬ್ರಿಗೊಬ್ರಿಗೆ ಸಹಕಾರ ಕೊಟ್ಕೊಂಡು ಒಂದಾಗಿ ಮುಂದಕ್ಕೆ ಹೋದಾಗ ಮಾತ್ರ ನಾವು ಈ ಒಂದು ಪರಂಪರೆನ ಉಳಿಸೋದಕ್ಕೆ ಸಾಧ್ಯವಾಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.